ನಮಸ್ತೆ, ನಾನು ನಿಮ್ಮ Doctor Shanthakumar Guruji, Vedic vastu consultant ಮತ್ತು ನ್ಯೂಮರಾಲಜಿಸ್ಟ್. ನಾವೀಗಾಗಲೇ ಹಲವಾರು ಸಂಚಿಕೆಗಳಲ್ಲಿ ವಾಸ್ತುವಿನ ಬಗ್ಗೆ, ಜ್ಯೋತಿಷ್ಯದ ಬಗ್ಗೆ, ಸಂಖ್ಯಾಶಾಸ್ತ್ರದ ಬಗ್ಗೆ ಕೆಲವು ವಿಚಾರಗಳನ್ನ ತಿಳ್ಕೊಂಡ್ವಿ. ಅದರ ಜೊತೆಯಲ್ಲಿ ವಾಸ್ತುವಿನಲ್ಲಿ ಮುಖ್ಯವಾಗಿ ಎಂಟು ದಿಕ್ಕುಗಳು, ಬ್ರಹ್ಮಸ್ಥಾನ, ಅಷ್ಟದಿಕ್ಪಾಲಕರು, ನವಗ್ರಹಗಳು ಮತ್ತು ಪಂಚಭೂತಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಈಗ ನಿಮ್ಮ ಮನೆಯಲ್ಲಿ ನಿಮಗೆ ಕಾಡ್ತಾ ಇರುವಂತಹ ಹಲವಾರು ಸಮಸ್ಯೆಗಳಿಗೆ ಎಲ್ರಿಗೂ ಇವತ್ತೇನಾಗಿದೆ ಅಂದರೆ ಪರಿಹಾರ ಬೇಕಾಗಿದೆ. ನಾನು ನನ್ನ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ನಾನು ನಿಮಗೆ ಪರಿಹಾರದ ಟಿಪ್ಸ್ಗಳನ್ನು ಕೊಡ್ತಾ ಬರ್ತೀನಿ. ಈ ಪರಿಹಾರದ ಟಿಪ್ಸ್ಗಳು ನಿಮಗೆ ತುಂಬ ಕಡಿಮೆ ಖರ್ಚಲ್ಲಿ ಇರುತ್ತೆ ಮತ್ತು ನಿಮ್ಮ ಮನೆಯಲ್ಲೇ ನೀವು ಮಾಡುವ ಕೆಲಸಗಳನ್ನು, ದಿಕ್ಕುಗಳನ್ನು ಬದಲಾಯಿಸಿಕೊಳ್ಳೋದ್ರ ಮುಖಾಂತರನೂ ಕೂಡ ನೀವು ಹೇಗೆ ಕೆಲವು ಸಮಸ್ಯೆಗಳಿಂದ ನೀವು ಆಚೆ ಬರಬಹುದು, ಕೆಲವು ಹೇಗೆ ನಿಮ್ಮ ಅದೃಷ್ಟವನ್ನು ಅಲ್ಲಿ ಟ್ಯೂನ್ ಮಾಡ್ಕೋಬಹುದು ಮತ್ತು ಹೇಗೆ <clears throat> ನಿಮ್ಮಲ್ಲಿ ಒಂದು ಐಶ್ವರ್ಯದ ಒಂದು ಅಭಿವೃದ್ಧಿಯನ್ನು ಅಲ್ಲಿ ಮಾಡ್ಕೊಳ್ಬಹುದು ಅನ್ನೋ ಟಿಪ್ಸ್ಗಳನ್ನು ನಾನು ಕೊಡ್ತಾ ಬರ್ತೀನಿ. ನನ್ನ ಒಂದು ಸಜೆಷನ್ ಏನಂದರೆ, ಇದಕ್ಕೆಲ್ಲ ನೀವು ಖರ್ಚು ಮಾಡೋದು ತುಂಬ ಕಡಿಮೆ ಇರುತ್ತೆ, ಜಾಸ್ತಿ ಇರೋದಿಲ್ಲ. ಸೊ ಈ ಒಂದು ಸಂಚಿಕೆಗಳನ್ನು ನೋಡಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಇಷ್ಟ ಆದರೆ ಬೇರೆಯವ್ರಿಗೆ ನೀವು ಶೇರ್ ಮಾಡಿ. ಸೊ ನಾನಿನ್ನೇನು ಬೇರೆ ಹೇಳೋದಿಲ್ಲ. ಈಗ ನಾವು ದಿಕ್ಕುಗಳ ಬಗ್ಗೆ ನಾವು ನೋಡಿದ್ವಲ್ಲ, ಈಗ ಕೆಲವು ನಾವು ಮನೆಯಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳನ್ನು ಕೆಲವು ದಿಕ್ಕುಗಳಿಗೆ ನಾವು ಎದುರಾಗಿ ಮಾಡಿದಾಗ ಏನಾಗುತ್ತೆ, ಅದರಿಂದ ನಮಗೆ ಹೇಗೆ ನಮಗೆ ಒಂದು ಒಳ್ಳೆಯದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋ ವಿಚಾರನ ನಾನು ಹೇಳ್ತೀನಿ. ಈ ದಿನ ನಾವು ಪ್ರಮುಖವಾಗಿ ಉತ್ತರ ದಿಕ್ಕಿನ ಬಗ್ಗೆ ನಾವು ನೋಡ್ತಾ ಹೋಗೋಣ. ಈಗ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಮನೆಯಲ್ಲಿ ಊಟ ಮಾಡಬೇಕಾದ್ರೆ ಅಥವಾ ನೀರು ಕುಡಿಬೇಕಾದ್ರೆ ಅಥವಾ ಯಾರ ಜೊತೆನಲ್ಲೂ ಫೋನಲ್ಲಾರಿ ಮಾತಾಡಬೇಕಾದ್ರೆ ಅವ್ರಿಗೆ ದಿಕ್ಕುಗಳ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನು ಮಾಡ್ತಾರೆ, ಹೇಗಿರುತ್ತೋ ಆ ದಿಕ್ಕಿನ ಕಡೆಗೆ ಅವ್ರು ಏನು ಮಾಡ್ತಾರೆ, ಮುಖ ಮಾಡಿ ನಿಂತ್ಕೊಂಡು ಅವರು ಮಾತಾಡೋದಾಗಲಿ ಊಟ ಮಾಡೋದಾಗಲಿ ಏನಾದ್ರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಆದರೆ ನಾನು ನಿಮಗೆ ಇವತ್ತು ಒಂದು ಪ್ರಮುಖವಾದ ದಿಕ್ಕಿನ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಬಂದು ನಿಮಗೆ ವಾಸ್ತುವಿನಲ್ಲಿ ತುಂಬ ಒಂದು ಸಪೋರ್ಟ್ ಮಾಡುವಂತಹ ದಿಕ್ಕು. ನೀವು ಯಾರಾದರೂ ನೀರು ಕುಡಿಬೇಕಾದ್ರೆ ಅಥವಾ ಊಟ ಮಾಡಬೇಕಾದ್ರೆ ಅಥವಾ ಟಿ ವಿ ನೋಡಬೇಕಾದ್ರೆ ಅಥವಾ ಫೋನಲ್ಲಿ ಇಂಪಾರ್ಟೆಂಟ್ ವಿಚಾರಗಳನ್ನು ನೀವು ಮಾತಾಡಬೇಕಾದ್ರೆ ಮೊದಲನೇದಾಗಿ ನೀವು ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿ ಕುಳಿತುಕೊಂಡು ನೀವು ಈ ಕೆಲಸಗಳನ್ನು ಮಾಡಬೇಕು. ಮತ್ತು ಎಸ್ಪೆಷಲಿ ನೋಡಿ, ನೀವು ಊಟ ಮಾಡಬೇಕಾದ್ರೆ ಆಗಲಿ ನೀರು ಕುಡಿಬೇಕಾದ್ರೆ ಆಗಲಿ ಕುಳಿತುಕೊಂಡೇ ಈ ಕೆಲಸವನ್ನು ಮಾಡಬೇಕು. ನೀವು ನಿಂತ್ಕೊಂಡು ನೀರನ್ನು ಕೂಡ ಕುಡಿಯುವ ಹಾಗೆ ಇಲ್ಲ. ಈಗ ಉತ್ತರ ದಿಕ್ಕಿನ ಕಡೆ ಮುಖ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಪೂರ್ವ ದಿಕ್ಕಿನ ಕಡೆ ಆದರೂ ನೀವು ಮುಖ ಮಾಡಿ ನೀವು ಕುಳಿತುಕೊಂಡು ನೀವು ಊಟ ಮಾಡೋದಾಗಿದ್ರಲ್ಲಿ ಮಾಡ್ಬೋದು, ಅಥವಾ ನೀರು ಕುಡಿಯೋದಾಗಲಿ ಆಗಿರ್ಬೋದು, ಟಿ ವಿ ನೋಡೋದಾಗಲಿ ಆಗಿರಬಹುದು. ಯಾವುದೇ ಕೆಲಸವನ್ನು ಮಾಡಿ ಒಳ್ಳೆಯ ಕೆಲಸಗಳನ್ನು ನೀವು ಉತ್ತರ ದಿಕ್ಕಿನ ಕಡೆ ಅಥವಾ ಪೂರ್ವ ದಿಕ್ಕಿನ ಕಡೆ ನೀವು ಮಾಡಿದಾಗ ನಿಮಗೇನಾಗುತ್ತೆ, ತುಂಬ ಒಳ್ಳೆಯ ರೀತಿಯಾದಂತಹ ಒಂದು ಫಲಗಳನ್ನು ನೀವು ನೋಡ್ಬೋದು. ಇದೇ ರೀತಿಯಾದಂತಹ ವಿಚಾರಗಳನ್ನು ನೀವು ತಿಳ್ಕೋಬೇಕು ಅಂತಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೇನಾಗತ್ತೆ, ವಿಡಿಯೋಗಳು ಈ ರೀತಿ ಬರ್ತಾ ಇರುತ್ತೆ, ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ, ನಿಮಗೆ ಯಾವ ವಿಡಿಯೋನೂ ನೀವು ಮಿಸ್ ಆಗೋದಿಲ್ಲ. ಮತ್ತು ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಹಂಡ್ರೆಡ್ ಪರ್ಸೆಂಟು ಫಲಿತಾಂಶ ಕೊಡುವಂತಹ ಒಂದು ವಿಡಿಯೋಗಳಾಗಿರುತ್ತೆ. ಇದನ್ನು ನೀವು ತಪ್ಪದೇ ನೋಡ್ತಾ ಫಾಲೋ ಮಾಡ್ತಾ ಬರಬೇಕು. ಯಾಕೆಂದರೆ ಬರೀ ನೋಡೋದ್ರಿಂದ ಏನು ಯೂಸ್ ಆಗಲ್ಲ. ನೋಡಬೇಕು, ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಅದರ ಒಂದು ರಿಸಲ್ಟ್ಸು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ಹೇಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ಹಲವಾರು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ನಮಸ್ತೆ.